ಎಲ್ಲರಿಗೂ ನಮಸ್ಕಾರ. Yogavana Betta Chitradurga. ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ನೀರನ್ನು ಯಾವ ರೀತಿ ಕುಡಿಬೇಕು ಅಂತೇಳಿ, ಅಂದರೆ ನಮ್ಮ ಆರೋಗ್ಯ ನಮ್ಮ ನೀರಿನಲ್ಲೂ ಕೂಡ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಏನು ಅಂದರೆ, ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಹಾಳು ಬಾಯಿಲೇ ಒಂದು ಲೋಟ ಉಗುರು ಬೆಚ್ಚನ ನೀರನ್ನು ಕುಡಿಯೋದ್ರಿಂದ ಸಾಕಷ್ಟು ಆರೋಗ್ಯಕರ ಲಾಭಗಳು ನಮ್ಮ ದೇಹಕ್ಕಾಗುತ್ತೆ. ಅಂದರೆ ನಾವು ರಾತ್ರಿ ಮಲಗ್ತೀವಿ ಒಂಬತ್ತುವರೆ ಹತ್ತು ಗಂಟೆ ಸುಮಾರು ಮನೆಗಿದಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ನಾವು ಮನೆಗೆ ನಿದ್ದೆ ಹೋದ ಸಮಯದಲ್ಲಿ ನಮ್ಮ ತಲೆಯ ಮಧ್ಯಭಾಗದಲ್ಲೊಂದು ಪೀನಿಯಲ್ ಗ್ಲ್ಯಾಂಡ್ ಅಂತ ಇರುತ್ತೆ, ಪೀನಿಯಲ್ ಗ್ರಂಥಿ. ಅದು ನಾವು ನಿದ್ದೆ ಹೋದಾಗ ಮಾತ್ರ ಕತ್ತಲಲ್ಲಿ ಮೆಲೋಟನಿನ್ ಅನ್ನೋ ಜ್ಯೂಸನ್ನು ರಿಲೀಸ್ ಮಾಡುತ್ತೆ. ಮಾಡಿಬಿಟ್ಟು ಅದು ಮೂರುವರೆ ತನಕ, ಬೆಳಗಿನ ಜಾವ ಮೂರುವರೆ ತನಕ ಅದು ಮೆಲೋಟನಿನ್ ಅನ್ನೋ ರಸ ಉತ್ಪತ್ತಿಯಾಗಿ ಅದೇನಾಗ್ತದೆ, ಮೂರುವರೆ ಗಂಟೆ ಮೇಲೆ, ರಾತ್ರಿ ಮೂರುವರೆ ಗಂಟೆ ಮೇಲೆ ಅದು ನಮ್ಮ ಬಾಯಲ್ಲಿ ಬಂದು ಬೀಳುತ್ತೆ. ಬಾಯಲ್ಲಿ ಬಂದು ಬಿದ್ದಾಗ ಬಾಯಿಯ ಜೊಲ್ಲು ರಸ ಪ್ಲಸ್ ಆ ಮೆಲೋಟನಿನ್ ರಸ ಎರಡೂ ಮಿಕ್ಸ್ ಆಗಿ ಔಷಧಿಯಾಗಿ ಪರಿಣಮಿಸಿರುತ್ತೆ. ಅದು ಮೂರುವರೆ ಮೇಲೆ ನಾಲ್ಕು ಗಂಟೆ ಸುಮಾರು ನಮ್ಮ ಬಾಯಿಯ ತುಟಿ ಭಾಗದಲ್ಲಿ ಬಂದು ಬರುತ್ತೆ. ಆ ಒಂದು ಜ್ಯೂಸ್ ಬಂದು ಅದು ಆಮ್ಲಜನಕವನ್ನು ಹೀರ್ಕೊಂಡು ಅಲ್ಲಿ ಸಣ್ಣ ಸಣ್ಣ ಕ್ರಿಮಿಗಳಾಗ್ತದೆ, ಬ್ಯಾಕ್ಟೀರಿಯಾಗಳಾಗುತ್ತೆ. ಬ್ಯಾಕ್ಟೀರಿಯಾಗಳು ಅವು ಎಂಥವು ಅಂದರೆ ನಮಗೆ ಉಪಕಾರಿಯಾಗಿರುವಂಥ ಬ್ಯಾಕ್ಟೀರಿಯಾಗಳು. ನಮ್ಮ ದೇಹದೊಳಗೆ ಆ ಬ್ಯಾಕ್ಟೀರಿಯಾಗಳು ಹೋದರೆ ವಿಷಕಾರಕ ಏನು ಕ್ರಿಮಿ ಇದಾವೋ ಅವುಗಳನ್ನು ನಾಶಪಡಿಸ್ಲಿಕ್ಕೆ ಮತ್ತು ದೇಹದಿಂದ ಹೊರಗಾಕಲಿಕ್ಕೆ ಉಪಯೋಗ ಆಗ್ತದೆ. ಅಂದರೆ ನಾವು ಬೆಳಿಗ್ಗೆ ಆ ಒಂದು ಜ್ಯೂಸನ್ನು ಏನಿದು ಬಾಯಲ್ಲಿ ಇರುತ್ತಲ್ಲ ಅಂಟಂಟಾಗಿರುವಂಥದ್ದು ತುಟಿ ಭಾಗದಲ್ಲಿ, ಅದನ್ನು ಉಗುರು ಬೆಚ್ಚನ ನೀರಿನ ಸಮೇತ ನಾವು ಕಚ್ಚಿ ಮುಕ್ಕಳಿಸಿ ಕುಡಿದಾಗ ಅದು ನಮ್ಮ ಶರೀರದ ಒಳಗಡೆ ಹೋಗುತ್ತೆ. ಹೋದಾಗ ಈ ಒಂದು ನಮಗೆ ಏನು ತೊಂದರೆ ಅಂತ ಹೇಳ್ತೀವಿ, ಗ್ಯಾಸ್ಟ್ರಿಕ್ ಇರ್ಬೋದು, ಅಸಿಡಿಟಿ ಇರ್ಬೋದು, ಅಕಸ್ಮಾತು ನಮಗೆ ಏನಾದ್ರು ಮಲಬದ್ಧತೆ ಇರ್ಬೋದು, ಈ ಥರದ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳ್ಕೊಬೋದು. ಹಾಗಾಗಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹಾಳು ಬಾಯಲ್ಲೇ ನೀರನ್ನು ಕುಡಿಯೋದನ್ನು ರೂಢಿ ಮಾಡಿಕೊಂಡ್ರೆ ನಮಗೆ ಸಾಕಷ್ಟು ಆರೋಗ್ಯಕರ ಲಾಭ ಇರುತ್ತೆ ಅಂತ ಹೇಳ್ತಾ, ನಾನು ಏನಾದ್ರು ನಿಮಗೆ ಆ ಥರದ ಸ ತೊಂದರೆಗಳಿದ್ದರೆ, ಹೊಟ್ಟೆ ಸಂಬಂಧಿ ತೊಂದರೆಗಳಿರ್ಬೋದು, ಮತ್ತು ನಿಮಗೆ ಬೇರೆ ಯಾವುದಾದ್ರು ಆರೋಗ್ಯ ಸಮಸ್ಯೆ ಇರ್ಬೋದು, ಇಂಥವಕ್ಕೆ ಮ ಒಮ್ಮೆ ಯೋಗನ ಬೆಟ್ಟಕ್ಕೆ ಭೇಟಿ ಕೊಟ್ಟು ಸೂಕ್ತವಾದ ಸಲಹೆ ಮತ್ತು ಚಿಕಿತ್ಸೆಯೊಂದಿಗೆ ನಿಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತೀನಿ. ಮುಂದಿನ ಸಂಚಿಕೆಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.